ನಮಸ್ಕಾರ ಸ್ನೇಹಿತರೆ, ನೋಡಿ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಈಗ ಕೇಂದ್ರ ಸರ್ಕಾರದಿಂದ ಕೊನೆಯ ಎಚ್ಚರಿಕೆ ಬಂದಿದೆ. ಅರವತ್ತು ವರ್ಷ ದಾಟಿದ ಎಲ್ಲ ಹಿರಿಯ ನಾಗರಿಕರು ಮುಂದಿನ ಕೆಲವು ದಿನದೊಳಗೆ ಈ ಒಂದು ಕೆಲಸ ಮಾಡದೇ ಇದ್ದರೆ ಮುಂದಿನ ದಿನಗಳಿಂದ ಪಿಂಚಣಿ ಹಣ ಪಡೆಯುವ ಅವಕಾಶವೇ ಇರುವುದಿಲ್ಲ. ನೋಡಿ ಸ್ನೇಹಿತರೆ, ಈಗ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಇದು ಅಂತಿಮ ಸೂಚನೆ. ಹಾಗಾದರೆ ಮುಂದಿನ ಕೆಲವು ದಿನದಲ್ಲಿ ಹಿರಿಯರು ಯಾವ ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು ಅನ್ನೋದನ್ನು ಈಗ ನಿಮಗೆ ಕ್ಲಿಯರ್ ಆಗಿ ಹೇಳ್ತೀನಿ. ಸ್ನೇಹಿತರೆ, ಜೀವನ ಪ್ರಮಾಣ ಪತ್ರ ಸಲ್ಲಿಸುವ ಕೊನೆಯ ದಿನ ನವೆಂಬರ್ ಮೂವತ್ತು ಅಂತ ಘೋಷಿಸಲಾಗಿದೆ. ನವೆಂಬರ್ ಮೂವತ್ತರೊಳಗೆ ಜೀವನ ಪ್ರಮಾಣ ಪತ್ರ ಸಲ್ಲಿಸದೇ ಇದ್ದರೆ ಪಿಂಚಣಿ ಹಣವನ್ನು ನಿಲ್ಲಿಸಲಾಗುತ್ತದೆ. ಅರವತ್ತು ವರ್ಷ ಮೇಲ್ಪಟ್ಟ ಯಾರೇ ಆಗಿರಲಿ, ಪಿಂಚಣಿ ಮುಂದುವರಿಸಿಕೊಳ್ಳಬೇಕಾದರೆ ಪ್ರತಿ ವರ್ಷ ಜೀವನ ಪ್ರಮಾಣ ಪತ್ರ ಕೊಡುವುದು ಕಡ್ಡಾಯ. ಇದನ್ನು ಪೋಸ್ಟ್ ಆಫೀಸ್ ಮುಖಾಂತರ ಅಥವಾ ಆನ್ಲೈನ್ ಮೂಲಕ ಜೀವನ ಪ್ರಮಾಣ ಪತ್ರವನ್ನು ತುಂಬ ಸುಲಭವಾಗಿ ಸಲ್ಲಿಸಬಹುದು. ಆದರೂ ಲಕ್ಷಾಂತರ ಹಿರಿಯರು ಇನ್ನೂ ಇದನ್ನು ಸಲ್ಲಿಸಿಲ್ಲ. ನೋಡಿ, ನವೆಂಬರ್ ಮೂವತ್ತು ಜೀವನ ಪ್ರಮಾಣ ಪತ್ರಕ್ಕೆ ಲಾಸ್ಟ್ ಡೇಟ್ ಆಗಿರುವುದರಿಂದ ನವೆಂಬರ್ ಮೂವತ್ತರ ನಂತರ ಯಾರು ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಿಲ್ಲವೋ ಅಂಥವರ ಪಿಂಚಣಿ ಹಣವನ್ನು ರದ್ದು ಮಾಡಲಾಗುತ್ತೆ.